ಕಷ್ಟಪಟ್ಟು ದುಡಿದು ಊಟ ಹೊಟ್ಟೆ ತುಂಬ ತಿನ್ನಿ, ಮೋಸ ಮಾಡಬೇಡಿ.
ಹಾ. ಹ್ಮ್.
ಹತ್ತು ಜನಕ್ಕೆ ಉಪಕಾರ ಮಾಡಿ, ಹತ್ತು ಜನಕ್ಕೆ ಮೋಸ ಮಾಡಬೇಡಿ ಅಂತ ಹೇಳ್ತೀವಿ.
ಈಗ ನೀವು ರಸ್ತೆ ಬದಿಯಲ್ಲಿ ಈ ತರ ಜೀವನ ನಡೆಸ್ತಾ ಇದ್ದೀರಲ್ವಾ, ಕಷ್ಟ ಅಂತ ಅನ್ಸಲ್ವಾ ನಿಮ್ಗೆ?
ಹೌದು, ಕ ಕಷ್ಟ ಅಂದರೆ ನಮ್ಮ ಜೀವನ. ಇವಾಗ ನಿನ್ನ ಹತ್ರ ಹತ್ತು ರೂಪಾಯಿ ಇಸ್ಕೊಂಡು ನಾವು ಊಟ ಮಾಡೋಕ್ಕಾಯ್ತದ?
ಹ್ಮ್.
ದೇವ್ರು ನನಗೆಲ್ಲ ಕೊಟ್ಟಿದ್ದಾನೆಲ್ಲ, ಕಾಲು ಕೈಯೆಲ್ಲ, ದುಡ್ಡು ತಿನ್ಬೇಕು ನಾನು.
ಹ್ಮ್.
ಮೋಸ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು.
ಭಿಕ್ಷೆ ಬೇಡಬಾರ್ದು.
ಹ್ಞೂ.
ಯಾವ ವಿಡಿಯೋ ಮಾಡಿದ್ರು ಸರ್ಕಾರ ಏನ್ ಮಾಡತ್ತೆ?
ಸರ್ಕಾರದ ಬಗ್ಗೆ ಏನ್ ಹೇಳ್ತೀರಮ್ಮ?
ಸರ್ಕಾರ ಒಳ್ಳೇದಾದರೆ ಹತ್ತು ಜನಕ್ಕೆ ಉಪಕಾರ ಆಯ್ತದೆ.
ಹಾ. ಹಾ.
ಬಂದವ್ರು ಎಮ್ ಎಲ್ ಎಗಳು ತಿಂದ್ಬಿಟ್ಟು ಕೈ ಎತ್ತಿದ್ರೆ ಮೋಸ ಆಯ್ತದೆ. ಹೋಗು. ನಾನು ಐವತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ.
ಐವತ್ತು ವರ್ಷದಿಂದ ಬರೀ ಜೋಳ ಸುಡೋದು ಐವತ್ತು ವರ್ಷದಿಂದ?
ಹಾಂ, ಇಲ್ಲ ಇಲ್ಲ, ಹಣ್ಣು ವ್ಯಾಪಾರ ಮಾಡ್ತಿದ್ದೆ.
ಮತ್ತೆ? ಹಾ.
ಆಮೇಲೆ ಮಕ್ಕಳು ಚಿಕ್ಕೋರು ಓದಬೇಕಾಗಿತ್ತು, ಹಸು ಕಟ್ಕೊಂಡು ಹಾಲು ಕರೆದೆ.
ಹಾ. ಹಾ.
ಅದೆಲ್ಲ ಮುಗ್ದೋದ್ಮೇಲೆ ಇವಾಗ ಅದನ್ನ ರೋಡ್ ದಾಟೋಕ್ಕಾಗಲ್ಲ, ಹಸ್ಗಳು ಮಾರ್ಬಿಟ್ಟು ಇದು ವ್ಯಾಪಾರ ಮಾಡ್ತಾಯಿದ್ದೀವಿ.
ಹಾ. ಈಗ ಮಂಡ್ಯ ಬಿಟ್ಟು Bengaluru ಇಗೆ ಏನಕ್ಕೋಸ್ಕರ ಬಂದ್ರಿ?
ನಮ್ಮ ಯಜಮಾನ್ರಲ್ಲಿ B L L security department military military air force ಅವರು ಇಲ್ಲಿ ಕೆಲ್ಸಕ್ಕೆ ಬಂದ್ರು ಅವರು, ನಮ್ಮ ಯಜಮಾನ್ರು.
ಹಾ. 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 ಹಾ.
ಇಲ್ಲಿ ಬಿ ಎಲ್ ಎಲ್ ಕೆಲಸ ಮಾಡ್ತಾಯಿದ್ದ, ನಾವು ಇಲ್ಲೇ ಬಂದು
ಹಾ. ಇವಾಗ ಎಲ್ಲಿದ್ದಾರೆ ಯಜಮಾನ್ರು?
ತೀರೋದ್ರು.
ಆಮ್ ಅವ್ರು ತೀರೋದ್ ನಂತರ ನೀವು ಈ ಕೆಲಸ ಮಾಡಿದ್ರಾ? ಮಕ್ಳಿಲ್ವಾ ನಿಮ್ಗೆ?
ಇಬ್ಬರು ಗಂಡು ಮಕ್ಕಳು ಸತ್ತೋರು, ಒಬ್ರು ಹೆಣ್ಮಗಳು ಸತ್ತೋದ್ಲು, ಒಬ್ಬ ಇದ್ದಾನೆ ಅಂತ ಹೇಳಿದ್ನಲ್ಲ.
ಏನಕ್ಕೋಸ್ಕರ ಸತ್ತೋಗಿದ್ದವರು?
ಒಬ್ಬನಿಗೆ ಈ ಕಿಡ್ನಿ ಆಗಿ ಹೋದ, ಒಬ್ಬ ಆಕ್ಸಿಡೆಂಟಾಗಿ ಹೋದ.
ಹಾ. ಹೌದಾ? ಈಗ ದಿನಕ್ಕೆ ಎಷ್ಟು ಆದಾಯ ಮಾಡ್ತೀರಾ ನೀವು?
ಒಂದು ಇನ್ನೂರು ಮುನ್ನೂರು ರೂಪಾಯಿ ಆದರೆ ಜಾಸ್ತಿ.
ಮುನ್ನೂರು. ಬೆಳಿಗ್ಗೆ ಬರ್ಬೇಕಾದ್ರೆ ಎಷ್ಟು ಜೋಳ ತರ್ತೀರಾ?
ನಾನು ನೂರು ಜೋಳ ತಗೊಬಂದು ಯಾವ
ಅಜ್ಜಿ ಏನ್ ಪೀಸ್ ಮಾಡ್ಬೇಡಿ, ನಾನ್ ಮಾಡ್ಕೊಂತೀನಿ.
ಹಾ.
ಅಲ್ಲೇ ಮಡಿಕೋ, ಆಯ್ತು ಪೂಜೆಗೆ.
ಆಯ್ತು ಪೂಜಾಗಿನಾ?
ಹಾಂ
ದಸರಾಗಿ ಏನಿಲ್ಲ ಅಂದ್ರೆ ಎರಡು ವಾರ ಆಯ್ತು.
ಹಾಂ, ಇನ್ನು ಜೋಳ ಇನ್ನೂರು ಜೋಳ ತಗೊಬಂದಿದ್ದೆ, ಇನ್ನು ಐತೆ ನೋಡು.
ಹಾ. ಹಾ. ಆಯ್ತು ಪೂಜೆಗೆ ತಂದಿರೋದು.
ಆಯ್ತು ಪೂಜೆಲಿ ತಗೊಬಂದು ಹಾಕದ ಅಂಗಡಿಯ
ಆ, ಇನ್ನೊಂದೆಷ್ಟು, ಒಂದು ಐವತ್ತು ಜೋಳ ಇದೆಯಾ?
ಇರ್ತದ ನೋಡಿ ಲೆಕ್ಕ ಹಾಕು.
ಹೌದು, ಒಂದು ಐವತ್ತು ಇದೆ.
ಅಲ್ಲ, ಜನ ಏನಂತಾರೆ ಗೊತ್ತಾ, ನಿನ್ಗೇನು ರೋಗನಾ, ಯಾಕೆ ಯಾಕೆ ಹಿಂಗೆ ಮಾಡ್ತೀಯ, ನಿನ್ನ ಮಕ್ಳಿಲ್ವಾ, ಇಲ್ದಾರ ಬಾ ನಾ ಸಾಕೋತೀವಿ,
ಆ. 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 ಆ.
ನಾವೇ ಸಾಕೋತೀವಿ ಬಾ
ಯಾರು ಜನ ಅಂತಾರ ಹಂಗೆ?
ಜನ ಅಂತಾರೆ.
ಜನ ಸಾಕ್ತಾರಾ?
ಆ ಹೇಳೋದಷ್ಟೇ, ಮಾಡೋಕ್ಕಾಗಲ್ಲ.
ಆ. ಸಾಕೋದ್ ಬಿಡಿ, ಬಂದು ಜೋಳ ತಗೊಂಡು ಹೋಗ್ತಾರಾ?
ಅಲ್ಲ, ನಾ ಹೇಳೋದು ಕೇಳು, ಈ ಕೈಲಿ ಮಾಡ್ತೀವಿ ಅಂತೀವಿ, ಮಾಡೋಕ್ಕಾಗಲ್ಲ.
ಆ. ಆ. ಆ.
ಮನಸ್ಸು ಇದು ಒಂದು ಥರದಲ್ಲಿ ನಿಲ್ಲಲ್ಲ, ಇದು ನಿಲ್ಲಲ್ಲ, ಇದು ನಿಲ್ಸೋಕ್ಕಾಗಲ್ಲ, ಆಗಲ್ಲ.
ಆ. ಆಗಲ್ಲ.
ಇದನ್ನು ಯಾವ್ಯಾವ ಕಡೆ ಎಲ್ಲೆಲ್ಲಿ ಹೋಗ್ತದೋ ಹೋಗ್ತದೆ, ಎಲ್ಲೆಲ್ಲಿ ಮಾಡ್ತದೋ ಮಾಡ್ತದೆ, ಗೊತ್ತಾಯ್ತಾ? ಇದು ರೆಕ್ಕೆ ಪುಕ್ಕ ಏನೂ ಇಲ್ಲ ಇದಕ್ಕೆ, ರೆಕ್ಕೆ ಪುಕ್ಕ ಏನೂ ಇಲ್ಲ, ಇಲ್ಲೆಲ್ಲಿ ಬೇಕಾದರೂ ಹೋಯ್ತದೆ
ಹ್ಮ್. ಎಲ್ಲಿವರೆಗೂ ಶಕ್ತಿ ಇರುತ್ತೆ ಅಲ್ಲಿವರೆಗೂ ದುಡಿಯೋದು, ಯಾರನ್ನು ಅವಲ ಆಗ್ಲಿಕ್ಕಿಲ್ಲ, ಯಾರಿಗೂ ಹೊರೆ ಆಗ್ಬಾರ್ದು
ಅಷ್ಟೇ. ಹಾಂ, ಹ್ಞೂ, ನಮಗೆ ಬೇಕಾಗಿ ಬೇಡ, ಅದು ಕೆಲಸನೇ ಬೇಡ ನಮಗೆ.
ಅಲ್ವಾ?
ಹ್ಞೂ
ನೀವು ಶಾಲೆಗೆ ಹೋಗಿದ್ದೀರಾ?
ಹಾಂ, ಐದು
ಎಷ್ಟನೇ ಕ್ಲಾಸು? ಐದನೇ ಕ್ಲಾಸ್ವರೆಗೂ ಹೋಗಿದ್ದೀರಾ?
ಓದಿದ್ದೀನಿ.
ನಿಮ್ಗೆ ಬೇರೆ ಎಲ್ಲೋ ಕೆಲಸ ಸಿಕ್ಕಿರ್ಲಿಲ್ವಾ?
ನಾವು ಕೆಲ್ಸಕ್ಕೆ ಹೋಗ್ತಾ ಇರಲ್ಲ, ನಮ್ಮ ಮನೆ ಸಂಸಾರ, ನಮ್ಮ ತಾಯಿ ತಂದೆ ಬಡವರು, ಓದ್ಸೋಕ್ಕಾಗಲಿಲ್ಲ.
ಹಾ ಹಾ ಹಾ.
ಹಸು ದನ ಕರ ಮಾರಂಬ ಇದು ಮಾ ನಾವು ಮಂಡ್ಯದಲ್ಲಿ ಬಂದು ಸಕ್ಕರೆ ಫ್ಯಾಕ್ಟ್ರಿಲಿ ನಮ್ಮ ಅಣ್ಣಂದಿರು ಕೆಲಸದಲ್ಲಿದ್ದರು, ನಾವು ಅಲ್ಲಿಗಿದ್ದು.
ಮಂಡ್ಯದಲ್ಲಿ ಏನ್ ಮಾಡ್ತಾ ಇದ್ರಿ ನೀವು? ಅಲ್ಲಿದ್ರಿ. ಆನಂತರ ನಿಮ್ ಕನಕಾಪುರದವರು, ಡಿ ಕೆ ಶಿವರವರು.
ನಾವು ಕನಕಾಪುರ. ಹಾಂ ಹಾಂ.
ಸರ್ಕಾರ ನಿಮ್ಗೆ ಏನಾದ್ರು ಕೊಡ್ಬೇಕಾ?
ಏನು ಕೊಡ್ತದೆ? ನಾವೇ ಕೊಡ್ತೀವಲ್ಲ ಸರ್ಕಾರದವ್ರಿಗೆ.
ಯಾರಿಗೆ? ಅಯ್ಯೋ.
ಇವಾಗ ನೀರಿಗೆ ಟ್ಯಾಕ್ಸ್ ಹಾಕೋ, ಎಲೆಕ್ಟ್ರಿಕ್ ಕರೆಂಟಿಗೆ ಟ್ಯಾಕ್ಸ್ ಹಾಕೋ, ಈ ಅಕ್ಕಿಗೆ ಟ್ಯಾಕ್ಸ್ ಹಾಕು, ಬೇಳೆ ಟ್ಯಾಕ್ಸ್ ಹಾಕು, ಎಲ್ಲ ಎಣ್ಣೆ ಎಲ್ಲ ಬೆಲೆ ಜಾಸ್ತಿ ಆಗೋದಲ್ಲ.
ಆ ಆ ಆ ಆ ಆ.
ಇವಾಗ ನಾವೇ ದುಡ್ದು ಅವ್ರಿಗೆ ಅದನ್ನ ಹಾಕ್ತಾ ಇರೋದು,
ಯಾರಿಗೆ?
ಎಮ್ ಎಲ್ ಎಗಳಿಗೆ, ಮಿನಿಸ್ಟ್ರುಗಳಿಗೆಲ್ಲ.
<laughs> ಆಯ್ತು, ಈಗ ದು- ಈ ದುಡಿಯದೆ ಮನೆಯಲ್ಲಿ ಬಿತ್ಕೊಂಡಿರ್ತಾರಲ್ವಾ, ಅವ್ರಿಗೇನ್ ಹೇಳ್ತೀರಾ?
ಅವ್ರು ನಮ್ಗೆ ಹಾಕ್ತಾಯಿಲ್ಲ. ನಾ ಅದು ಅವರೇ ತಿಳ್ಕೊಬೇಕು.
ಅಲ್ಲಿ ನೀವು ಹೇಳ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಅವ್ರಿಗೆ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ಯಾಕೆಂದ್ರೆ ಹೇಳೋದು ಕೇಳು.
ಹಾ ಹಾ
ಇವಾಗ ನಿನ್ಗೆ ಹೇಳ್ತೀನಿ ನಾನು, ನಿನ್ನ ನೆರಳಿಗೆ ನೀನು ಬೊಗ್ಗು ಬಾಳಿದ್ರೆ ನಿನಗೆ ದೇವರು ಆಶೀರ್ವಾದ ಮಾಡ್ತಾನೆ.
ಹಾ ಹಾ
ನೀನು ಬೊಗ್ಗು ಬಾಳದೆ ಇದ್ರೆ ಅವನು ಅನ್ನ ಕೊಡಲ್ಲ.
ಹ್ಮ್
ನೀನು ದ ದುರಹಂಕಾರದಲ್ಲಿ ಬಾಳ್ತಾ ಇದೆಯೇ, ಹೋಗು ಅಂತ ಹೇಳ್ತಾನೆ.
ಹ್ಮ್ ಅಷ್ಟೇ.
ಅಷ್ಟೇ ಅವನು ಹೇಳೋದು.
ಮಾತ್ರ ದುಡಿಯೋರನ್ನ ದುಡಿಸ್ತಾನೆ ಇರ್ತಾರ ಅಂತ ಅಲ್ವಾ?
ಹಾಂ, ದುಡಿವ ದುಡಿವ. ಇವಾಗೆಲ್ಲ ಏನಂತಾರೆ, ಇಷ್ಟು ವಯಸ್ಸಾಗೋಗದೆ ಯಾಕೆ ಕೆಲಸ ಮಾಡ್ತೀಯ, ನೀ ಮಾಡಬೇಡ, ನೀ ಇದ್ಯಾಕೆ ಮಾಡ್ತೀಯ, ನೀ ಮಾಡಬೇಡ, ನೀ ಯಾರಿಗೆ ಸಂಪಾದನೆ ಮಾಡ್ತೀಯ, ಎಷ್ಟು ಎಷ್ಟು ಸಂಪಾದನೆ ಮಾಡ್ತೀಯ, ಯಾರಿಗೆ ಕೊಡ್ತೀಯ, ಏನು ಮಾಡ್ತೀಯ ಹೇಳ್ತಾರೆ.
ಹಾ. ಹಂಗೆ ಹೇಳೋರು ಅನ್ನ ಹಾಕ್ತಾರಾ? ಹಾ ಹಾ ಹಾ. ಹೌದು.
ಹ್ಞೂ, ನಾನು ದುಡಿತೀನಮ್ಮ, ನನಗೆ ಬೇಕು ಹೊಟ್ಟೆಗೆ, ನಾನು ಮಾಡ್ಕೋತೀನಿ ಅಂತೀನಿ. ನಾವು ಪ್ರಪಂಚಕ್ಕೆ ಬಂದಿದ್ದೀವಿ, ಹಂಗೆ ಹೋಯ್ತೀವಿ ಅಷ್ಟೇ ನಮ್ಮದು, ಇನ್ಯಾವುದು ಬೇಡ.
ಹಾ ಹಾ ಅಷ್ಟೇ.
ಹಿಂದೆನೂ ಬರಲ್ಲ, ಮುಂದೆನೂ ಬರಲ್ಲ.
ಹಾ
ಇರೋ ಗಂಟ ನಾವು ಕೈ ಎತ್ತಿ ಮಾಡೋದು ನಮ್ಮ ಜೊತೆಗೆ ಬರ್ತದೆ, ಇಲ್ದಿರೆ ಇಲ್ಲ, ಅಷ್ಟೇ.
ಹಾ ಅಷ್ಟೇ.